ವೀಕ್ಷಕರೇ ನಮಸ್ಕಾರ. ಇವತ್ತಿನ ಕೃಷಿ ವಾರ್ತೆಗೆ ಸ್ವಾಗತ. ನಾನು ವೇಣುಗಣಪತಿ. ಮೊದಲಿಗೆ ಮುಖ್ಯಾಂಶಗಳು. ಬಿತ್ತನೆ ಬೀಜಗಳ ದರದಲ್ಲಿ ಭಾರಿ ಇಳಿಕೆ, ಸಂತಸದಲ್ಲಿ ಕರ್ನಾಟಕದ ರೈತರು. ಖಾಸಗಿ ಕಂಪನಿಗಳ ಲಾಭಕ್ಕೆ ಬಲಿಯಾಗುತ್ತಿದೆ ಶ್ರೀ ಅನ್ನ ಅಭಿಯಾನ. ಬರುತ್ತಿದೆ ಮುಂಗಾರು, ಮೈನಸ್ ಫೈವ್ ಪ್ಲಸ್ ಟೆನ್ ಸಾಧ್ಯಾಸಾಧ್ಯತೆಗಳ ಬಗ್ಗೆ ಆರಂಭವಾಗಿದೆ ಚರ್ಚೆ. ಅರುಣಾಚಲ ಪ್ರದೇಶದಲ್ಲೂ ಆರಂಭವಾಯಿತು ಎಣ್ಣೆ ತಾಳೆ ಪ್ಲಾಂಟೇಶನ್ ಡ್ರೈವ್. ಲೋಕಸಭೆಯ ಮುಖಭಂಗದ ನಂತರ ಎಚ್ಚೆತ್ತುಕೊಂಡ ಮಹಾರಾಷ್ಟ್ರ ಸರ್ಕಾರ ಈರುಳ್ಳಿ ವಿಕಿರಣ ಘಟಕಗಳ ಸ್ಥಾಪನೆಗೆ ಯೋಜನೆ ಸಿದ್ಧ. ಮೇ ಇಪ್ಪತ್ತ್ಮೂರರಿಂದ ಬೆಂಗಳೂರಿನಲ್ಲಿ ಸಾವಯವ ಮಾವು ಮತ್ತು ಹಲಸು ಹಬ್ಬ. ಇದೀಗ ವಾರ್ತೆಗಳ ವಿವರ. ಬಿತ್ತನೆ ಬೀಜಗಳ ದರದಲ್ಲಿ ಭಾರಿ ಇಳಿಕೆ, ಸಂತಸದಲ್ಲಿ ಕರ್ನಾಟಕದ ರೈತರು. ಈ ಬಾರಿ ವಾಡಿಕೆಗಿಂತ ಮೊದಲೇ ಮುಂಗಾರು ಬರಲಿದೆ ಎಂದು ಹವಾಮಾನ ಇಲಾಖೆ ತಿಳಿಸಿದೆ. ರೈತರು ಕೂಡ ಮಳೆಯ ನಿರೀಕ್ಷೆಯಲ್ಲಿದ್ದಾರೆ. ಅದರ ಜೊತೆಗೆ ಹಿಂದಿನ ವರ್ಷದ ಹಾಗೆ ಮುಂಗಾರು ಉತ್ತಮವಾಗಿರುತ್ತದೆ ಎನ್ನುವ ಸುದ್ದಿ ಇದ್ದು, ರೈತರು ಒಳ್ಳೆಯ ಬೆಳೆ ತೆಗೆಯುವ ಆಶಾಭಾವನೆಯಲ್ಲಿದ್ದಾರೆ. ಎರಡು ವರ್ಷಗಳ ಹಿಂದೆ ಕರ್ನಾಟಕದಲ್ಲಿ ಮಳೆಯ ಕೊರತೆ ಉಂಟಾಗಿತ್ತು. ಇದರಿಂದ ಒಟ್ಟಾರೆ ಉತ್ಪಾದನೆಯ ಜೊತೆಗೆ ಬಿತ್ತನೆ ಬೀಜಗಳ ಲಭ್ಯತೆ ಕೂಡ ಕಡಿಮೆಯಾಗಿತ್ತು. ಸಾಧಾರಣವಾಗಿ ಕಳೆದ ಮುಂಗಾರಿನ ಸಮಯದಲ್ಲಿ ಬಿತ್ತನೆ ಬೀಜಗಳ ಬೆಲೆ ಗಗನಕ್ಕೇರಿತ್ತು. ಆದರೆ ಹಿಂದಿನ ವರ್ಷ ಉತ್ತಮ ಫಸಲು ಬಂದಿರುವ ಕಾರಣ ಈ ಬಾರಿ ಬಿತ್ತನೆ ಬೀಜಗಳ ಲಭ್ಯತೆ ಸಾಕಷ್ಟಿದೆ. ಹಿಂದಿನ ಬಾರಿ ಇದ್ದಷ್ಟೇ ದರಕ್ಕೆ ಈ ಬಾರಿ ರೈತರಿಗೆ ಬೀಜವನ್ನು ಮಾರಿ ವ್ಯಾಪಾರಿಗಳು ಅಧಿಕ ಲಾಭ ಗಳಿಸುವ ಸಾಧ್ಯತೆ ಇದೆ. ಅದಕ್ಕಾಗಿ ಕರ್ನಾಟಕ ಸರ್ಕಾರ ಬಿತ್ತನೆ ಬೀಜಗಳ ದರವನ್ನು ಇಳಿಸಿದೆ. ರೈತರು ಕೃಷಿ ಇಲಾಖೆಯ ಮುಖೇನ ಕಡಿಮೆ ದರದಲ್ಲಿ ಬಿತ್ತನೆ ಬೀಜಗಳನ್ನು ಖರೀದಿಸುವಂತೆ ಪ್ರೇರೇಪಿಸಲಿದ್ದೇವೆ ಎಂದು ಕೃಷಿ ಸಚಿವ ಶ್ರೀ ಎನ್ ಚಲುವರಾಯಸ್ವಾಮಿ ಅವರು ತಿಳಿಸಿದ್ದಾರೆ. ರಾಜ್ಯದಲ್ಲಿ ಮುಂಗಾರಿನಲ್ಲಿ ಸುಮಾರು ಏಳು ಬಿಂದು ಎರಡು ಲಕ್ಷ ಕ್ವಿಂಟಲ್ ಬಿತ್ತನೆ ಬೀಜಗಳ ಅಗತ್ಯ ಇರುತ್ತದೆ ಎಂದು ಅಂದಾಜಿಸಲಾಗಿದೆ. ಈ ಮುಂಗಾರಿನಲ್ಲಿ ಒಟ್ಟಾರೆ ರೈತರಿಗೆ ಬಿತ್ತನೆ ಬೀಜಗಳ ಮತ್ತು ರಸಗೊಬ್ಬರಗಳ ಕೊರತೆ ಉಂಟಾಗದಂತೆ ನೋಡಿಕೊಳ್ಳಲು ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೇವೆ ಎಂದು ಸಚಿವರು ತಿಳಿಸಿದ್ದಾರೆ. ಖಾಸಗಿ ಕಂಪನಿಗಳ ಲಾಭಕ್ಕೆ ಬಲಿಯಾಗುತ್ತಿದೆ ಶ್ರೀ ಅನ್ನ ಅಭಿಯಾನ. ಒರಿಸ್ಸಾದ ಬುಡಕಟ್ಟು ಜನಾಂಗದವರು ಶತಮಾನಗಳಿಂದ ಶ್ರೀ ಅನ್ನ ಅಥವಾ ಸಿರಿಧಾನ್ಯಗಳನ್ನು ಬೆಳೆಯುತ್ತಾ ಬಂದಿದ್ದಾರೆ. ಜಗತ್ತಿನಾದ್ಯಂತ ಸಿರಿಧಾನ್ಯಗಳು ಜನಪ್ರಿಯವಾಗುತ್ತಿರುವ ಸಮಯ ಅಂದರೆ ಎರಡ್ ಸಾವಿರದ ಹದಿನೇಳರಲ್ಲಿ ಒರಿಸ್ಸಾ ಸರ್ಕಾರ ಶ್ರೀ ಅನ್ನ ಅಭಿಯಾನವನ್ನು ಆರಂಭಿಸಿತ್ತು. ರೈತ ಮಹಿಳೆಯರ ಸ್ವಸಹಾಯ ಗುಂಪುಗಳನ್ನು ಸ್ಥಾಪಿಸಿ ಅವರಿಗೆ ಸ್ಥಳೀಯವಾಗಿ ಬೆಳೆಯುವ ಉತ್ತಮ ಇಳುವರಿ ನೀಡುವ ಸಿರಿಧಾನ್ಯಗಳ ಬಿತ್ತನೆ ಬೀಜಗಳನ್ನು ಕಡಿಮೆ ಬೆಲೆಗೆ ನೀಡಿ ಒಳ್ಳೆಯ ಬೇಸಾಯ ಕ್ರಮಗಳನ್ನು ಹೇಳಿಕೊಟ್ಟು ರೈತರು ಬೆಳೆದ ಸಿರಿಧಾನ್ಯಗಳಿಗೆ ಒಳ್ಳೆಯ ಮಾರುಕಟ್ಟೆಯನ್ನು ಒದಗಿಸಿಕೊಟ್ಟು ಮೌಲ್ಯವರ್ಧನೆ ಸಂಸ್ಕರಣೆಗೆ ಉತ್ತೇಜನ ನೀಡಿ ಅಲ್ಲಿಯವರೆಗೆ ಕೇವಲ ಆಹಾರಕ್ಕಾಗಿ ಬೆಳೆಯುತ್ತಿದ್ದ ಸಿರಿಧಾನ್ಯಗಳನ್ನು ಒಂದು ವಾಣಿಜ್ಯ ಬೆಳೆಯನ್ನಾಗಿ ರೈತರ ನಡುವೆ ಜನಪ್ರಿಯಗೊಳಿಸುವುದು ಈ ಯೋಜನೆಯ ಗುರಿಯಾಗಿತ್ತು.
ಯೋಜನೆ ಅಡಿಯಲ್ಲಿ ಹಲವಾರು ಸರ್ಕಾರಿ ಸಂಶೋಧನಾ ಸಂಸ್ಥೆಗಳು ಸಿರಿಧಾನ್ಯಗಳ ಬಗ್ಗೆ ಸಂಶೋಧನೆಗಳನ್ನು ಕೈಗೊಂಡಿದ್ದವು. ಕಳೆದ ಎಂಟು ವರ್ಷಗಳಲ್ಲಿ ಹಲವಾರು ನೂತನ ಬೇಸಾಯ ಕ್ರಮಗಳನ್ನು ಅಭಿವೃದ್ಧಿ ಮಾಡಲಾಗಿದೆ. ಸಿಸ್ಟಮ್ ಆಫ್ ಮಿಲೆಟ್ ಇಂಟೆನ್ಸಿಫಿಕೇಶನ್, ಸಾಲು ಬಿತ್ತನೆ, ನಾಟಿ ವಿಧಾನಗಳನ್ನು ರೈತರಿಗೆ ತಿಳಿಸಿಕೊಡಲಾಗಿದೆ. ಇದರಿಂದ ಸಾಂಪ್ರದಾಯಿಕ ತಳಿಗಳನ್ನೇ ಬೆಳೆದು ರೈತರು ಸಾಮಾನ್ಯಕ್ಕಿಂತ ಶೇಕಡ ಮೂವತ್ತರಷ್ಟು ಹೆಚ್ಚಿನ ಇಳುವರಿಯನ್ನು ಪಡೆಯತೊಡಗಿದ್ದಾರೆ. ಯೋಜನೆ ಒಳ್ಳೆಯ ರೀತಿಯಲ್ಲಿ ಜನಪ್ರಿಯವಾಗಿ ಸುಮಾರು ನಾಲ್ಕು ಬಿಂದು ಐದು ಲಕ್ಷ ಎಕರೆಯಲ್ಲಿ ಎರಡು ಲಕ್ಷದ ನಲವತ್ತ್ಮೂರು ಸಾವಿರದ ಇನ್ನೂರ ಐವತ್ತಾರು ರೈತರು ಸಿರಿಧಾನ್ಯವನ್ನು ಬೆಳೆಯತೊಡಗಿದ್ದಾರೆ. ಕಡಿಮೆ ಫಲವತ್ತತೆಯ ಭೂಮಿಯಲ್ಲಿ ಅತಿ ಕಡಿಮೆ ನೀರು ಮತ್ತು ಗೊಬ್ಬರ ಹಾಕಿ ಇದುವರೆಗೂ ರೈತರು ರಾಗಿ, ನವಣೆ, ಸಾವೆ, ಸಜ್ಜೆಯಂತಹ ಸಿರಿಧಾನ್ಯಗಳನ್ನು ಬೆಳೆಯತೊಡಗಿದ್ದಾರೆ. ಆದರೆ ಕಳೆದ ಕೆಲ ತಿಂಗಳಿಂದ ಈ ಅಭಿಯಾನವನ್ನು ತಮ್ಮ ಲಾಭಕ್ಕೆ ಬಳಸಿಕೊಳ್ಳಲು ಕೆಲ ಖಾಸಗಿ ಕಂಪನಿಗಳು ಹೊಂಚು ಹಾಕುತ್ತಿದ್ದಾರೆ ಎನ್ನುವ ದೂರುಗಳು ಕೇಳಿಬಂದಿವೆ. ಇದುವರೆಗೆ ಒರಿಸ್ಸಾ ಸರ್ಕಾರ ಮತ್ತು ಸರ್ಕಾರೇತರ ಸಂಸ್ಥೆಗಳು ಸಾಂಪ್ರದಾಯಿಕವಾಗಿ ಇರುವ ನಾಟಿ ತಳಿಗಳ ಬೀಜವನ್ನು ರೈತರಿಗೆ ನೀಡುತ್ತಿದ್ದವು. ಅವುಗಳನ್ನು ಬೆಳೆದು ಅದರಲ್ಲಿ ಕೆಲವನ್ನು ಮುಂದಿನ ಹಂಗಾಮಿಗೆ ಮತ್ತೊಮ್ಮೆ ರೈತರು ಬೀಜವಾಗಿ ಬಳಸಿಕೊಳ್ಳಬಹುದಿತ್ತು. ಪ್ರತಿ ಬಾರಿ ಬಿತ್ತನೆ ಬೀಜವನ್ನು ಖರೀದಿಸುವ ಪ್ರಮೇಯ ರೈತರಿಗೆ ಬೀಳುತ್ತಿರಲಿಲ್ಲ. ಸರ್ಕಾರವೇ ಬೀಜವನ್ನು ಕೊಡುತ್ತಿದ್ದಾದ್ದರಿಂದ ಬೆಲೆಯೂ ಕೂಡ ಕಡಿಮೆ ಇರುತ್ತಿತ್ತು. ಅವುಗಳು ಕಡಿಮೆ ನೀರು ಮತ್ತು ಗೊಬ್ಬರವನ್ನು ಬೇಡುವ ತಳಿಗಳು. ಆದರೆ ತೀರಾ ಇತ್ತೀಚೆಗೆ ಬೀಜ ಉತ್ಪಾದಕ ಕಂಪನಿಗಳು ರೈತರಿಗೆ ಹೈಬ್ರಿಡ್ ಸಿರಿಧಾನ್ಯಗಳ ತಳಿಗಳ ಬೀಜವನ್ನು ಮಾರಲು ಆರಂಭಿಸಿದೆ. ಅವುಗಳ ಬೆಲೆ ಅಧಿಕ. ಪ್ರತಿ ಬಾರಿ ರೈತರು ಹೊಸದಾಗಿ ಬೀಜಗಳನ್ನು ಕೊಂಡು ತಂದು ಬಿತ್ತಬೇಕಾದ ಅನಿವಾರ್ಯತೆ ಇದೆ. ಅಧಿಕ ಗೊಬ್ಬರ ಮತ್ತು ನೀರು ಬೇಡುವ ತಳಿಗಳನ್ನು ಎಲ್ಲ ಕಡೆ ಬೆಳೆಯಲು ಕೂಡ ಸಾಧ್ಯವಿಲ್ಲ. ಬೇಸಾಯದ ಖರ್ಚು ಕೂಡ ಹೆಚ್ಚಾಗುತ್ತದೆ. ಹಿಂದೊಮ್ಮೆ ಒರಿಸ್ಸಾದ ಬುಡಕಟ್ಟು ಜನಾಂಗದ ರೈತರು ಹತ್ತಿಯಲ್ಲೂ ಕೂಡ ಇಂತಹದ್ದೇ ಕಹಿ ಅನುಭವವನ್ನು ಪಡೆದಿದ್ದಾರೆ. ಕೆಲ ಸರ್ಕಾರೇತರ ಸಂಸ್ಥೆಗಳು ಈ ಖಾಸಗಿ ಕಂಪನಿಗಳ ಜೊತೆ ಸೇರಿಕೊಂಡು ರೈತರಿಗೆ ಹೈಬ್ರಿಡ್ ಬೀಜಗಳನ್ನು, ಕೃಷಿ ಒಳಸುರಿಗಳನ್ನು ಮಾರುವ ದಂಧೆಗೆ ಇಳಿದಿದ್ದಾರೆ. ಇದೆಲ್ಲದರ ಜೊತೆಗೆ ಶ್ರೀ ಅನ್ನ ಅಭಿಯಾನವನ್ನು ನೋಡಿಕೊಳ್ಳುವ ಸರ್ಕಾರಿ ಸಂಸ್ಥೆ ಒರಿಸ್ಸಾ ಸ್ಟಾಫ್ ಸೆಲೆಕ್ಷನ್ ಕಮಿಟಿ ಆಫೀಸ್ನವರು ಈ ಮುಂಗಾರಿನಿಂದ ರೈತರಿಗೆ ವಿತರಿಸುವ ರಾಗಿ ಬೀಜಗಳಲ್ಲಿ ಮೂವತ್ತೈದು ಪ್ರತಿಶತ ಹೈಬ್ರಿಡ್ ಬೀಜಗಳನ್ನು ಸೇರಿಸ ಹೊರಟಿದೆ. ಯೋಜನೆಯ ಅನುಷ್ಠಾನ ಮತ್ತು ಸುಗಮ ಚಾಲ್ತಿಯ ಚುಕ್ಕಾಣಿ ಹಿಡಿದಿರುವ ಎನ್ ಜಿ ಒಗಳು ಮತ್ತು ರಾಜ್ಯ ಸರ್ಕಾರವೇ ಖಾಸಗಿ ಕಂಪನಿಗಳ ಜೊತೆ ಸೇರಿಕೊಂಡಿರುವುದು ಯೋಜನೆಯ ಮೂಲ ಉದ್ದೇಶವನ್ನೇ ಹಾಳು ಮಾಡುತ್ತಿದೆ ಎಂಬ ಆರೋಪ ಎಲ್ಲೆಡೆ ಕೇಳಿಬರುತ್ತಿದೆ. ಬರುತ್ತಿದೆ ಮುಂಗಾರು, ಮೈನಸ್ ಫೈವ್ ಪ್ಲಸ್ ಟೆನ್ ಸಾಧ್ಯಾಸಾಧ್ಯತೆಗಳ ಬಗ್ಗೆ ಆರಂಭವಾಗಿದೆ ಚರ್ಚೆ. ದೇಶದಾದ್ಯಂತ ರೈತರು ಮುಂಗಾರಿಗೆ ಎದುರು ನೋಡುತ್ತಿದ್ದಾರೆ. ಅದರ ಜೊತೆಗೆ ಮುಂಗಾರಿನ ಪ್ರಮುಖ ಬೆಳೆ ಭತ್ತದ ಬೆಳೆಯ ಬಗ್ಗೆ ಕೃಷಿ ವಲಯದಲ್ಲಿ ಭಾರಿ ಚರ್ಚೆಯಾಗುತ್ತಿದೆ. ಈ ಎಲ್ಲ ಚರ್ಚೆಗಳ ಕಾರಣ ಕೇಂದ್ರ ಸರ್ಕಾರದ ಮೈನಸ್ ಫೈವ್ ಪ್ಲಸ್ ಟೆನ್ ಯೋಜನೆ. ಕಡಿಮೆ ಜಾಗದಲ್ಲಿ ಹೆಚ್ಚಿನ ಭತ್ತ ಉತ್ಪಾದಿಸುವ ಗುರಿ ಸರ್ಕಾರದ್ದು. ಅದಕ್ಕಾಗಿ ಈ ಬಾರಿ ಭಾರತದಲ್ಲಿ ಭತ್ತದ ಬಿತ್ತನೆ ಕ್ಷೇತ್ರವನ್ನು ಐದು ಮಿಲಿಯನ್ ಹೆಕ್ಟೇರ್ ಪ್ರದೇಶದಷ್ಟು ಕಡಿಮೆ ಮಾಡಬೇಕು. ಜೊತೆಗೆ ಹೊಸದಾಗಿ ಭಾರತೀಯ ಕೃಷಿ ಸಂಶೋಧನಾ ಸಂಸ್ಥೆಯವರು ಬಿಡುಗಡೆ ಮಾಡಿರುವ ಜೀನ್ ಎಡಿಟಿಂಗ್ ತಂತ್ರಜ್ಞಾನದ ಮುಖೇನ ಅಭಿವೃದ್ಧಿ ಮಾಡಲಾಗಿರುವ ಕಮಲಾ ಮತ್ತು Pusa D S T rice one ತಳಿಗಳನ್ನು ಬೆಳೆಸಿ ಒಟ್ಟಾರೆ ಭತ್ತದ ಇಳುವರಿಯನ್ನು ಹತ್ತು ಮಿಲಿಯನ್ ಟನ್ ಹೆಚ್ಚಿಸುವುದು ಕೇಂದ್ರ ಸರ್ಕಾರದ ಯೋಜನೆ. ಇದು ಸರ್ಕಾರದ ಮೈನಸ್ ಫೈವ್ ಪ್ಲಸ್ ಟೆನ್ ಯೋಜನೆ.
ಆದರೆ ಇದು ಅಂದುಕೊಂಡಷ್ಟು ಸುಲಭವಲ್ಲ ಎನ್ನುವುದು ತಜ್ಞರ ಅಭಿಪ್ರಾಯ. ಈ ತಳಿಗಳ ಬಗ್ಗೆ ರೈತರಿಗೆ ಹೆಚ್ಚಿನ ಮಾಹಿತಿ ಇಲ್ಲ. ದೇಶದೆಲ್ಲೆಡೆ ರೈತರಿಗೆ ಸಾಕಾಗುವಷ್ಟು ಬಿತ್ತನೆ ಬೀಜಗಳು ಲಭ್ಯವಿಲ್ಲ. ಭತ್ತದ ಬೆಳೆ ಕ್ಷೇತ್ರಗಳನ್ನು ನಿಯಂತ್ರಿಸಲು ಸರ್ಕಾರ ಯಾವುದೇ ರೀತಿಯ ಕ್ರಮಗಳನ್ನು ಕೈಗೊಂಡಿಲ್ಲ. ಭತ್ತದ ಬದಲಿಗೆ ಎಣ್ಣೆಕಾಳು, ಬೇಳೆಕಾಳು ಬೆಳೆಗಳನ್ನು ಹಾಕಲು ರೈತರು ಮನಸ್ಸು ಮಾಡುವುದಿಲ್ಲ. ಇದೆಲ್ಲದರ ಜೊತೆಗೆ C R I S P R ತಂತ್ರಜ್ಞಾನದ ಮೂಲಕ ಖಾಸ್ ಕಿಣ್ವ ಅಥವಾ ಎಂಜೈಮ್ ಅನ್ನು ಬಳಸಿ ತಯಾರಿಸಿರುವ ಈ ತಳಿಗಳು ಎಷ್ಟರ ಮಟ್ಟಿಗೆ ಸುರಕ್ಷಿತ ಎನ್ನುವುದು ತಿಳಿದಿಲ್ಲ ಎನ್ನುವ ಚರ್ಚೆಗಳು ಆರಂಭವಾಗತೊಡಗಿದೆ. ಇದೀಗ ಒಂದು ವಾಣಿಜ್ಯ ವಿರಾಮ.
ಸಮೃದ್ಧ ಸಾವಯವ ಗೊಬ್ಬರ ಎಂಎಸ್ಜಿಪಿ ಮತ್ತು ಕೆಸಿಡಿಸಿ ಉತ್ಪಾದನೆ, ಫಾರ್ಮ್ ಟಿವಿಯಿಂದ ಸರಬರಾಜು. ಅತಿ ಕಡಿಮೆ ಬೆಲೆಗೆ ಅತ್ಯುತ್ತಮ ಗೊಬ್ಬರ, ಇಲ್ಲ ಭಾರಲೋಹ, ಕೃಷಿ ವಿಶ್ವವಿದ್ಯಾಲಯದಿಂದ ಪರೀಕ್ಷಿತ ಸಾವಯವ ಇಂಗಾಲ, ಎನ್ಪಿಕೆ, ಪಿಎಚ್, ಇಸಿ ಎಲ್ಲ ನಿಗದಿತ ಮಿತಿಯಲ್ಲಿ. ಅಡಿಕೆ, ತೆಂಗು, ಬಾಳೆ, ಕಾಫಿ, ದಾಳಿಂಬೆ, ದ್ರಾಕ್ಷಿ, ಕಬ್ಬು, ಭತ್ತ, ಜೋಳ, ಹತ್ತಿ ಹೀಗೆ ಎಲ್ಲಾ ಬೆಳೆಗಳಿಗೂ ಪ್ರಶಸ್ತ. ಜೀವಂತ ಮಣ್ಣು, ಸಮೃದ್ಧ ಬೆಳೆ, ಅತ್ಯಧಿಕ ಲಾಭಕ್ಕೆ ಬಳಸಿ ಸಿಟಿ ಕಾಂಪೋಸ್ಟ್.
ಬ್ಯಾರಿಕ್ಸ್ ಹಂಟರ್ ಫೆರ್ಮೋನ್ ಟ್ರಾಪ್ಸ್ನೊಂದಿಗೆ ರೇನೋಸಾರಸ್ ದುಂಬಿ ಮತ್ತು ಕೆಂಪು ಮೂತಿ ಹುಳುಗಳಿಂದ ತೆಂಗು, ತಾಳೆ, ಅಡಿಕೆ ಮರಗಳ ಸಂರಕ್ಷಣೆ. ತರಕಾರಿ ಮತ್ತು ಹಣ್ಣಿನ ಬೆಳೆಗಳಲ್ಲಿ ಹಣ್ಣಿನ ನೊಣಗಳ ನಿಯಂತ್ರಣಕ್ಕೆ ಬ್ಯಾರಿಕ್ಸ್ ಕ್ಯಾಚ್ ಫ್ರೂಟ್ ಫ್ಲೈ ಹಾಗೂ ವೆಜಿಟೇಬಲ್ ಫ್ಲೈ ಟ್ರ್ಯಾಪ್. ರಸ ಹೀರುವ ಕೀಟಗಳನ್ನು ಹಿಡಿಯಲು ಬಣ್ಣದ ಕ್ರೋಮ್ಯಾಟಿಕ್ ಸ್ಟಿಕ್ಕಿ ಟ್ರ್ಯಾಪ್ಸ್. ಪೇಟೆಂಟ್ ಹೊಂದಿದ ತಂತ್ರಜ್ಞಾನ, ದೀರ್ಘಕಾಲದವರೆಗೂ ಬಾಳಿಕೆ. ಕೀಟನಾಶಕಗಳಿಗೆ ಪರ್ಯಾಯ, ಪರಿಸರಕ್ಕೆ ಪೂರಕ. ಸುಸ್ಥಿರ ಸಾವಯವ ಕೃಷಿಗಾಗಿ ಬ್ಯಾರಿಕ್ಸ್.
ವಿರಾಮದ ನಂತರ ಕೃಷಿ ವಾರ್ತೆಗೆ ಮತ್ತೊಮ್ಮೆ ಸ್ವಾಗತ. ಕುರಿ ಸಾಕಣೆದಾರರು, ನೇಯ್ಗಾರರು ಮತ್ತು ರೈತರನ್ನ ಜೊತೆಗೆ ಸೇರಿಸಲಿರುವ S E E D Indian Institute of Science ಸಂಸ್ಥೆ ತನ್ನ ಎರಡನೇ ಕಚೇರಿಯನ್ನು ಎರಡು ಸಾವಿರದ ಹತ್ತರಲ್ಲಿ ಚಳ್ಳಕೆರೆಯಲ್ಲಿ ಆರಂಭಿಸಿತು. ಅಲ್ಲಿಂದ ಇಲ್ಲಿಯವರೆಗೆ ಈ ಸಂಸ್ಥೆ ರೈತರಿಗಾಗಿ ಆಧುನಿಕ ಬೇಸಾಯ ತಾಂತ್ರಿಕತೆಗಳನ್ನು ಅಭಿವೃದ್ಧಿ ಮಾಡುವತ್ತ ಗಮನಹರಿಸಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ I I S C science and engineering for economic development ಯೋಜನೆಯನ್ನು ಆರಂಭಿಸಿತ್ತು. ಕಳೆದ ಮೂರು ವರ್ಷಗಳಿಂದ ಈ ಯೋಜನೆ ಅಡಿಯಲ್ಲಿ ನೇಯ್ಗಾರರು ಮತ್ತು ಕುರಿ ಸಾಕಣೆದಾರರಿಗೆ ಹಲವಾರು ನೂತನ ತಾಂತ್ರಿಕತೆಗಳನ್ನು ತಿಳಿಸಿಕೊಡಲಾಗಿದೆ. ಇದೀಗ ಎಸ್ ಇ ಇ ಡಿ ಅಡಿಯಲ್ಲಿ ರೈತರನ್ನು ಸೇರಿಸಲು I I S C ನಿರ್ಧರಿಸಿದೆ. ಇದಕ್ಕಾಗಿ ಚಳ್ಳಕೆರೆಯಾದ್ಯಂತ ಹಲವಾರು ಇನ್ಕ್ಯುಬೇಷನ್ ಸೆಂಟರ್ಗಳನ್ನು ಸ್ಥಾಪಿಸಲಾಗುವುದು. ಅಲ್ಲಿ ರೈತರಿಗೆ, ನೇಯ್ಗಾರರಿಗೆ ಮತ್ತು ಕುರಿ ಸಾಕಣೆದಾರರಿಗೆ ಸಹಾಯವಾಗಬಲ್ಲ ತಾಂತ್ರಿಕತೆಗಳನ್ನು ಅಭಿವೃದ್ಧಿ ಮಾಡುವ ನವೋದ್ಯಮಗಳಿಗೆ ಉತ್ತೇಜನ ನೀಡಲಾಗುವುದು. ಇದೆಲ್ಲದರ ಜೊತೆಗೆ ಕುರಿ ಸಾಕಣೆದಾರರು, ನೇಯ್ಗಾರರು ಮತ್ತು ರೈತರನ್ನು science and engineering for economic development ಯೋಜನೆ ಒಳಗೆ ತರಲು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ science ನಿರ್ಧರಿಸಿದೆ.
ಅರುಣಾಚಲ ಪ್ರದೇಶದಲ್ಲೂ ಆರಂಭವಾಯಿತು ಎಣ್ಣೆತಾಳೆ ಪ್ಲಾಂಟೇಶನ್ ಡ್ರೈವ್. ದೇಶದಾದ್ಯಂತ ಎಣ್ಣೆತಾಳೆ ಬೆಳೆಯನ್ನು ಪ್ರಚಲಿತಗೊಳಿಸಲು ಕೇಂದ್ರ ಸರ್ಕಾರ ನಿರ್ಧರಿಸಿದೆ. ಇದಕ್ಕಾಗಿ ಸಂಸ್ಕರಣೆದಾರರು ಅಥವಾ ಖಾಸಗಿ ಕಂಪನಿಗಳ ಜೊತೆಗೆ ಸೇರಿಕೊಂಡು ಹಲವಾರು ರಾಜ್ಯಗಳಲ್ಲಿ ಎಣ್ಣೆತಾಳೆ ಪ್ಲಾಂಟೇಶನ್ ಡ್ರೈವ್ಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಕರ್ನಾಟಕ ಸೇರಿದಂತೆ ತಮಿಳುನಾಡು, ಆಂಧ್ರಪ್ರದೇಶ, ತೆಲಂಗಾಣ, ಅಸ್ಸಾಂ, ಮೇಘಾಲಯ ಮುಂತಾದ ರಾಜ್ಯಗಳಲ್ಲಿ ಅಲ್ಲಿನ ರಾಜ್ಯ ಸರ್ಕಾರಗಳು ತ್ರೀ ಎಫ್ ಆಯಿಲ್ ಪಾಮ್ ಕಂಪನಿಯವರ ಜೊತೆಗೂಡಿ ಜಾಥಾಗಳನ್ನು ಕೈಗೊಂಡಿದ್ದರು. ಇದೀಗ ಅರುಣಾಚಲ ಪ್ರದೇಶದಲ್ಲೂ ಕೂಡ ಎಣ್ಣೆತಾಳೆ ಪ್ಲಾಂಟೇಶನ್ ಡ್ರೈವ್ ಆರಂಭವಾಗಿದೆ. ರಾಜ್ಯದ ಕೃಷಿ ಸಚಿವರಾದ ಗ್ಯಾಬ್ರಿಯಲ್ ಡಿ ವಾಂಗ್ಸು ಅವರು ಈ ಡ್ರೈವ್ ಅನ್ನು ಉದ್ಘಾಟಿಸಿದರು. ಈ ಜಾಥಾದಲ್ಲಿ ರೈತರಿಗೆ ಎಣ್ಣೆತಾಳೆಯ ಮಹತ್ವ, ಬೆಳೆಗಿರುವ ಅವಕಾಶ, ಬೇಸಾಯ ಕ್ರಮಗಳ ಜೊತೆಗೆ ಉಚಿತ ಗಿಡಗಳನ್ನು ಕೂಡ ನೀಡಲಾಗುತ್ತಿದೆ. ಲೋಕಸಭೆಯ ಮುಖಭಂಗದ ನಂತರ ಎಚ್ಚೆತ್ತುಕೊಂಡ ಮಹಾರಾಷ್ಟ್ರ ಸರ್ಕಾರ ಈರುಳ್ಳಿ ವಿಕಿರಣ ಘಟಕಗಳ ಸ್ಥಾಪನೆಗೆ ಯೋಜನೆ ಸಿದ್ಧ. ದೇಶದ ಶೇಕಡ ನಲವತ್ತರಷ್ಟು ಈರುಳ್ಳಿಯನ್ನು ಮಹಾರಾಷ್ಟ್ರದಲ್ಲಿ ಬೆಳೆಯುತ್ತಾರೆ. ಅದರಲ್ಲೂ ರಾಜ್ಯದ ನಾಸಿಕ್, ಪುಣೆ, ಅಹಮದ್ನಗರ್ ಮತ್ತು ಸೊಲ್ಲಾಪುರದಲ್ಲಿ ಅತಿ ಹೆಚ್ಚು ಉಳ್ಳಾಗಡ್ಡೆ ಹೊಲಗಳು ಕಂಡುಬರುತ್ತವೆ. ಕಳೆದ ಕೆಲ ವರ್ಷಗಳಿಂದ ಈರುಳ್ಳಿ ರೈತರಿಗೆ ಲಾಭದಾಯಕ ಬೆಳೆಯಾಗಿ ಉಳಿದಿಲ್ಲ. ಬೆಲೆ ಏರುಪೇರಾಗುವುದೊಂದೇ ಅಲ್ಲದೆ ಕೇಂದ್ರ ಸರ್ಕಾರ ಮಧ್ಯಪ್ರವೇಶಿಸಿ ಈರುಳ್ಳಿಯ ರಫ್ತನ್ನು ನಿಷೇಧಿಸುವುದರಿಂದ ರೈತರಿಗೆ ತೀವ್ರ ನಷ್ಟವಾಗುತ್ತಿದೆ. ರೈತರು ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ತಮ್ಮ ರಕ್ಷಣೆಗೆ ಬನ್ನಿ ಎಂದು ಹಲವಾರು ಬಾರಿ ಕೇಳಿಕೊಂಡಿದ್ದರು. ಆದರೆ ಸರ್ಕಾರದ ಕಡೆಯಿಂದ ಯಾವುದೇ ರೀತಿಯ ಸಹಾಯ ಸಿಕ್ಕಿರಲಿಲ್ಲ. ಇದರಿಂದ ಕುಪಿತರಾಗಿ ರೈತರು ಹಿಂದಿನ ಲೋಕಸಭೆಯ ಚುನಾವಣೆಯಲ್ಲಿ ಮಹಾಯುತಿ ಅಥವಾ ಬಿಜೆಪಿ, ಶಿವಸೇನೆ ಮತ್ತು ಎನ್ಸಿಪಿ ಪಕ್ಷದ ಅಭ್ಯರ್ಥಿಗಳನ್ನು ಸೋಲಿಸಿದ್ದರು. ಈರುಳ್ಳಿ ಹೆಚ್ಚಾಗಿ ಬೆಳೆಯುವ ಪ್ರದೇಶದಲ್ಲಿ ತನಗಾದ ಸೋಲಿನ ನಂತರ ಮಹಾರಾಷ್ಟ್ರ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಇದೀಗ ಮಹಾರಾಷ್ಟ್ರದಾದ್ಯಂತ ವಿಕಿರಣ ಘಟಕ ಅಥವಾ ರೇಡಿಯೇಷನ್ ಸೆಂಟರ್ಗಳನ್ನು ಸ್ಥಾಪಿಸಲು ಸರ್ಕಾರ ಸಿದ್ಧವಾಗಿದೆ. ಕಳೆದ ವರ್ಷವಷ್ಟೇ ಬಾಬಾ ಅಟಾಮಿಕ್ ರಿಸರ್ಚ್ ಸೆಂಟರ್ನ ವಿಜ್ಞಾನಿಗಳು ಈರುಳ್ಳಿಯನ್ನು ನಿರ್ಲಜ್ಜೀಕರಣ ಮಾಡಿ ಅವನ್ನು ಶಿಥಿಲೀಕರಣ ಕೋಣೆಯಲ್ಲಿ ಇಡುವುದರಿಂದ ಏಳು ತಿಂಗಳುಗಳ ಕಾಲ ಸಂಗ್ರಹಿಸಿ ಇಡಬಹುದು ಎಂದು ನಿರೂಪಿಸಿದ್ದರು. ಲಸ್ಗಾಮ್ ಈರುಳ್ಳಿ ಮಾರುಕಟ್ಟೆಯಲ್ಲಿ ವಿಕಿರಣ ಘಟಕವನ್ನು ಕೂಡ ಸ್ಥಾಪಿಸಲಾಗಿತ್ತು. ಆ ಪ್ರಯೋಗ ಯಶಸ್ವಿಯಾದ ನಂತರ ರಾಜ್ಯದಾದ್ಯಂತ ಈರುಳ್ಳಿ ವಿಕಿರಣ ಘಟಕಗಳನ್ನು ಸ್ಥಾಪಿಸಲು ಸರ್ಕಾರ ಇದೀಗ ಮುಂದಾಗಿದೆ. ಮೇ ಇಪ್ಪತ್ತ್ಮೂರರಿಂದ ಬೆಂಗಳೂರಿನಲ್ಲಿ ಸಾವಯವ ಮಾವು ಮತ್ತು ಹಲಸು ಹಬ್ಬ. ಜೈವಿಕ ಕೃಷಿ ಸೊಸೈಟಿ ಮತ್ತು ತೋಟಗಾರಿಕಾ ಇಲಾಖೆಯ ಸಹಯೋಗದೊಂದಿಗೆ ಲಾಲ್ಬಾಗ್ನ ಡಾಕ್ಟರ್ ಎಂ ಎಚ್ ಮರಿಗೌಡ ಸಭಾಂಗಣದಲ್ಲಿ ಮೇ ಇಪ್ಪತ್ತ್ಮೂರರಿಂದ ಇಪ್ಪತ್ತೈದರವರೆಗೆ ಸಾವಯವ ಮಾವು ಮತ್ತು ಹಲಸು ಹಬ್ಬವನ್ನು ಆಯೋಜಿಸಲಾಗಿದೆ. ಮೇ ಇಪ್ಪತ್ತ್ಮೂರಕ್ಕೆ ಹಬ್ಬ ಉದ್ಘಾಟನೆಯಾಗಲಿದ್ದು, ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಂದು ಬೆಳಗ್ಗೆ ಏಳರಿಂದ ಸಂಜೆ ಆರರವರೆಗೆ ಪ್ರದರ್ಶನ ಇರಲಿದೆ. ಹಬ್ಬದಲ್ಲಿ ರಾಜ್ಯದ ಸಾವಯವ ಕೃಷಿಕರ ತೋಟಗಳ ಕೆಂಪು ಮತ್ತು ಬಿಳಿ ಅಂಟಿಲ್ಲದ ಹಲಸಿನ ತಳಿಗಳು, ರುದ್ರಾಕ್ಷಿ, ಚಂದ್ರ ಹಲಸಿನ ತಳಿಗಳು ಸೇರಿ ಐವತ್ತಕ್ಕೂ ಹೆಚ್ಚು ತಳಿಗಳ ಹಣ್ಣುಗಳ ಪ್ರದರ್ಶನ ಮತ್ತು ಮಾರಾಟ ಇರಲಿದೆ. ನೈಸರ್ಗಿಕ ಕೃಷಿಯಲ್ಲಿ ಬೆಳೆದು ಸ್ವಾಭಾವಿಕವಾಗಿ ಮಾಗಿಸಿರುವ ವಿವಿಧ ಜಾತಿಯ ಮಾವಿನ ಹಣ್ಣುಗಳು, ಜ್ಯೂಸ್ ತಯಾರಿಸುವ ಬಿಲ್ವ ಹಣ್ಣುಗಳು ಜೊತೆಗೆ ಇತರೆ ಸಾವಯವ ಉತ್ಪನ್ನಗಳು, ಸಿರಿಧಾನ್ಯಗಳು, ಮರೆತು ಹೋದ ಆಹಾರ ಪದಾರ್ಥಗಳು ಮೇಳದಲ್ಲಿರಲಿವೆ. ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಮತ್ತು ಸಾಮಾನ್ಯ ಜನರು ಬರುವ ನಿರೀಕ್ಷೆ ಇದೆ. ಇವಿಷ್ಟು ಇವತ್ತಿನ ಕೃಷಿ ವಾರ್ತೆ. ಕೃಷಿಯ ನಿರಂತರ ಕಾರ್ಯಕ್ರಮಗಳಿಗಾಗಿ ವೀಕ್ಷಿಸಿ FarmTV. ನಮಸ್ಕಾರ.